வந்தீங்கன்னா நீலாம் அவ்வளோதான், அங்கே ஆய் தெளிஞ்சு தூக்கிட்டு தான் வரணும்.
ಸೊ ಇದು ಕಾಡಿನ ಸೊಳ್ಳೆ ನೋಡಿ, ಇದು ಎಷ್ಟು ಡೇಂಜರ್ ಅಂದರೆ ಇದರ ಕಾಲುಗಳು ಒಂಥರ ಬಿಳ್ಳಿ ಬಿಳ್ಳಿಗೆ ಇರ್ತವೆ.
ஆ, அந்த இது சனீஸ்வரன் கோயில் இருக்கு பார்த்தீங்களா, அதெல்லாம் அந்த சைஸாக தான் மலை.
ಸೊ ನಾನು ಇದನ್ನು ಹೊಡೆದಾಕ್ಬಿಟ್ಟೆ, ಯಾಕಂದ್ರೆ ಕಚ್ಬಿಟ್ರೆ ವೆರಿ
ஏழு மலை ஏறணும்.
ஏ பைக் நீங்கள் ஓட்டு வந்தீங்களா இவரு ஓட்டு வந்தாரா?
ಡೇಂಜರಸ್. ಏನಪ್ಪ ಈ ನನ್ನ ಮಗ ಸೊಳ್ಳೆನೂ ಬಿಡೋದಿಲ್ವಲ್ಲ ಅನ್ಕೊಂಬೇಡಿ.
எதுக்கு அவர் இழப்பாங்க?
ಸೊ ಇದು ಸಾಮಾನ್ಯವಾದ ವಿಚಾರ ಅಲ್ಲ. ನಾವು ಕತ್ರಿಮಲೆ ಹತ್ಬೇಕಾದ್ರೆ ಸೊ ಈ ಒಂದು ಸೊಳ್ಳೆಯ ವೀಕ್ಷಣೆ ಪಡಿತೀವಿ.
நடந்து வந்தாலே மூச்சு வாங்கும், பைக் ஓட்டுறது எங்க மூச்சு வாங்கும்?
நடந்து வர்றது நான் நடந்து வந்தேன்.
ಸೊ ಈ ಬೋರೆ ಹತ್ತುತ್ತಾ ಹತ್ತುತ್ತಾ ಆನೆಗಳಿದೆ ಅಂತೆ ಕಣ್ರಿ. <laughs> ಸೊ ಇದುವೇ ಕತ್ರಿಮಲೆ ಬಂಧುಗಳೇ. ಹೇಗಿದೆ ಹವೀಸ್ ಮಹದೇಶ್ವರನ ಭಕ್ತಾದಿಗಳು ದಯವಿಟ್ಟು ಒಂದು ಲೈಕ್ ಕೊಡಿ. ಮಾದಪ್ಪನ ಪವಾಡ ಅತ್ಯದ್ಭುತ. ಮೇಲ್ಗಡೆ ಮಹದೇಶ್ವರರ ಪಾದದ ಗುರ್ತಿದೆ ಬಂಧುಗಳೇ. ಆದಷ್ಟು ಬೇಗ ಸ್ವಾಮಿಯವರ ಪಾದದ ದರ್ಶನವನ್ನ ಸಮರ್ಪಣೆ ಮಾಡ್ತೀನಿ. ಮಲೆ ಮಹದೇಶ್ವರರು ಎಪ್ಪತ್ತೇಳು ಮಲೆಗಳಲ್ಲಿ ಪವಾಡವನ್ನು ಮೆರೆದು ನಡುಮಲೆಯಲ್ಲೇ ನೆಲೆಸಿರ್ತಾರೆ. ಸೊ ಮಹದೇಶ್ವರರ ಪವಾಡಗಳು ಅತ್ಯದ್ಭುತ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ವಿಭಿನ್ನ. ಸೊ ನಮಗೆ ಸಾಧ್ಯವಾದ ಮಟ್ಟಿಗೆ ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳಲ್ಲಿ ಸಾಕಷ್ಟು ಮಲೆಗಳ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿರ್ತೀವಿ. ಸೊ ಇವಾಗ ಕತ್ರಿಮಲೆ ದರ್ಶನವನ್ನು ಮತ್ತೊಮ್ಮೆ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಸೊ ನಮ್ಮ ಹೊಸದಾಗಿ ಹೊಸದಾಗಿ ನೂತನವಾಗಿ ನಮ್ಮ ಚಂದದಾರರು ಸಾಕಷ್ಟು ಜನ ಆಗಮಿಸಿದ್ದಾರೆ. ಸೊ ಎಲ್ಲರಿಗೂ ಮಹದೇಶ್ವರರ ಪಾದದ ಗುರುತಿನ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ಪಾದದ ಗುರುತು ನೋಡಿದ್ರೆ ಸಾಕು, ನೀವು ಒಂದು ಕ್ಷಣ ಕಳೆದೋಯ್ತೀರ. ಸೊ ಅಪ್ಪವರ ಪವಾಡಗಳು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಅದ್ಭುತ ವಿಭಿನ್ನ. ಇಲ್ಲಿ ಕೆಳಗಡೆ ಸ್ಥಳೀಯರು ಸಿಕ್ಕಿದ್ರು. ಸೊ ಒಬ್ಬೊಬ್ಬರೇ ಹೋಗಬೇಡಿ, ಇಬ್ಬಿಬ್ರು ಒಟ್ಟಿಗೆ ಹೋಗಿ, ಇಲ್ಲ ಆನೆಗಳಿರ್ತವೆ ಅಂತ ಹೇಳಿದ್ದಾರೆ. ಆದ್ದರಿಂದ ಒಟ್ಟಿಗೆ ಹೋಗ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಒಬ್ಬರೇ ಯಾವುದೇ ಕಾರಣಕ್ಕೂ ಹೋಗಬೇಡಿ ಅಂತ ಹೇಳಿದ್ದಾರೆ. ಸೊ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಆನೆಗಳು ನಿಂತಿರ್ತದೆ ಅಂತ ಹೇಳಿದ್ದಾರೆ. ಸೊ ಇನ್ನೂ ನಾವು ಮೇಲ್ಭಾಗಕ್ಕೆ ಹೋಗ್ಬೇಕು, ತುಂಬ ದೂರ ಇದೆ. ಹೋಗ್ತೀವಿ, ಬಿಡಲ್ಲ, ಹೇಗಾದರೂ ಮಾಡಿ ಹೋಗಿಯೇ ಹೋಗ್ತೀವಿ. ಸೊ ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಸೊ ಇಲ್ಲೆಲ್ಲ ಬಹಳ ಚೆನ್ನಾಗಿ ರಸ್ತೆ ಮಾಡಿದರು. ಸೊ ಮಳೆ ಯಥೇಚ್ಛವಾಗಿ ಆಗಮಿಸಿದ ಕಾರಣ ಎಲ್ಲ ಕೊಚ್ಕೊಂಡೋಗಿದೆ ನೋಡ್ರಿ. ಇಷ್ಟೊಂದು ಎತ್ತರದ ಬೆಟ್ಟಕ್ಕೆ ರಸ್ತೆ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಗ್ರೇಟು. ಸೊ ಇಷ್ಟಾರು ಸೌಕರ್ಯವನ್ನು ನೀಡಿದ್ದಾರೆ. ಸೊ ಟ್ಯಾಕ್ಟ್ರುಗಳು ಆರಾಮಾಗಿ ಹೋಗ್ತಾವಂತೆ. ಸೊ ನೋಡಿ, ಮಾದೇವ್ ನಡ್ಕೊಂಬರ್ತಾ ಇದ್ದಾರೆ. ಸೊ ನಾನು ಸಿಂಗಲ್ ಆಗಿ ಹತ್ಸೋದೇ ಕಷ್ಟ, ಸಿಂಗಲ್ ಗೇರಲ್ಲೇ ಗಾಡಿ ಹತ್ತ.
ನಮ್ಮ ಗಮಿಗಳು ಕೂಡ ಇಲ್ಲ ಇಲ್ಲಿ.
ಹಾಂ, ಎಲ್ಲಿ ಇಲ್ಲಿ ಕಾಣಿಸ್ತಲ್ಲ ಜೇನು?
ಕಾಣಲ್ಲ.
ಹಾಂ ನೋಡಿಲ್ಲ, ಐತೆ ಇಲ್ಲಿ ನೋಡಿ ಹೆಜ್ಜೇನು. ಝೂಮ್ ಮಾಡಿ ಎಳ್ಕೊಂತ ಇದ್ದೀನಿ. ಸೊ ಇಲ್ಲಿದೆ ನೋಡಿ ಹೆಜ್ಜೇನು.
ಆ
ಸಹಕಾರ ಇದು.
ಪಾಪ ನನ್ನ ಗಾಡಿ ಬಹಳ ನರಕ ಪಡ್ತೈತೆ. ಹೆಂಗೈತೆ ನೋಡಿ ಡೌನು. ಮಾದೇವ್ ನಡ್ಕೊಂಬತ್ತವ್ರಲ್ಲಿ. ಈ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ಆ ಭೀಮದ ಬಲದವನು, ಚಾಣಕ್ಯದ ಛಲದವನು, ಈ ದುರ್ಗದ ಹುಲಿಯವನು. ಹಾವಿನ ದ್ವೇಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ. ವಾವ್. ಹತ್ತತ್ರ ಕತ್ರಿಮಲೆಗೆ ಬಂದ್ಬಿಟ್ಟಿದ್ದೀವಿ. ಸೊ ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ. ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಈ ಬೋರ್ಡಲ್ಲಿ ಏನು ಬರ್ದಿದೆ ಓದಿ ಮಾದೇವ್ ಅಂತ ಹೇಳಿದೆ. ಸೊ ಮತ್ತೊಮ್ಮೆ ಮಾದೇವರ ಹತ್ರ ಓದಿಸ್ತೀನಿ. ಮಾದೇವ್ ಏನಿದೆ
ಅಯ್ಯ, ನಮಗೆ ತಮಿಳ್ ಬರಲ್ಲಕ್ಕಪ್ಪ,
ಹೇಳಿ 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 ಹೇಳ್ಬೇಕು ಬೇಗ. ಏ ಹೇಳಿದ್ರಲ್ಲ ಲಾಸ್ಟ್ ಟೈಮು.
ತಮಿಳ್ ಓದಕ್ಕೆ ಬರಲ್ಲಕ್ಕಪ್ಪ. ಲಾಸ್ಟ್ ಟೈಮ್ ಹೇಳಿದ್ನಾ?
ಹೌದು.
ಓಂ ನಮಃ ಶಿವಾಯ ಶ್ರೀ ಮಗ ಮಹದೇಶ್ವರನ್
ಹಾಂ, ಓಂ ನಮ ಶಿವಾಯ ಶ್ರೀಮಗ ಮಹದೇಶ್ವರನ್ ಕೋಯಿಲ್ ಕತ್ತರಿಮಲೈ.
ಕತ್ತರಿಮಲೈ.
Wow, super. ಹೋದ್ಸಲ ಹಿಂಗೆ ಹೇಳಿದ್ರು. <laughs> ಸೊ ಹೋದ್ಸಲ ಇದೇ ಥರ ಒಂದು ವಿಡಿಯೋ ಮಾಡಿದ್ವಿ. ಅದರಂತೆಯೇ ಸೊ ಆಲ್ಮೋಸ್ಟ್ ಈಗ ಕತ್ರಿಮಲೆ ಮೇಲ್ಭಾಗಕ್ಕೆ ಬಂದಿದ್ದೀವಿ. ಸೊ ಇನ್ನೂ ಸ್ವಲ್ಪ ದೂರ ಹೋದರೆ ನಮಗೆ ಗ್ರಾಮ ಸಿಗುತ್ತೆ. ಸೊ ಈ ಒಂದು ಬೋರೇನ ಹತ್ತದ್ರೊಳಗಡೆ ನಮಗೆ <laughs> ಕೈ ಕಾಲೆಲ್ಲ ಬಿದ್ದೋಯ್ತು. ಸೊ ಇನ್ನು ನಮ್ಮ ದ್ವಿಚಕ್ರ ವಾಹನಗಳು ಪಾಪ ಬಹಳ ನರಕ ಅನುಭವಿಸ್ಬಿಡ್ತು ನಮ್ಮ ದ್ವಿಚಕ್ರ ವಾಹನ. ಸೊ ಅದಕ್ಕೆ ಸ್ವಲ್ಪ ವಿಶ್ರಾಂತಿ ಕೊಟ್ಟಿದ್ದೀನಿ. ಲಾಸ್ಟ್ ಟೈಮ್ ಇದೇ ಜಾಗದಲ್ಲಿ ಅದಕ್ಕೆ ವಿಶ್ರಾಂತಿ ಕೊಟ್ಟು ವಿಡಿಯೋನ ಪ್ರಸಾರ ಮಾಡಿದ್ದೆ. ಲಾಸ್ಟ್ ಟೈಮ್ ಒಂದಷ್ಟು ಕೆಲವು ವಿಡಿಯೋಗಳನ್ನ ಡೆಲೀಟ್ ಮಾಡಬೇಕಾಯ್ತು. ಈ ಬಾರಿ ಯಾವುದೂ ಡೆಲೀಟ್ ಮಾಡಲ್ಲ. ಸೊ ಪ್ರತಿಯೊಂದು ಮಾಹಿತಿಯನ್ನು ನೀಡ್ತೀನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕತ್ರಿಮಲೈ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿ ಮಂಗಮ್ಮ ತಾಯಿಯವರ ದರ್ಶನವನ್ನು ಸಮರ್ಪಣೆ ಮಾಡಿ, ತದನಂತರ ನಾವು ಬೆಳಗಿನ ಜಾವ ಸರಿಸುಮಾರು ಐದರಿಂದ ಆರು ಗಂಟೆಯ ಸಮಯಕ್ಕೆ ಗಿರಿ ಮೇಲ್ಭಾಗಕ್ಕೆ ಹೋಗ್ತೀವಿ. ಮಹದೇಶ್ವರರ ಪಾದದ ಗುರುತಿದೆ, ಸೊ ಅಲ್ಲಿಗೆ ಹೋಗ್ತೀವಿ. ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ನಾನೀಗ ಕತ್ರಿಮಲೆಯ ಮೇಲ್ಭಾಗಕ್ಕೆ ಪ್ರವೇಶ ನೀಡ್ತಿದ್ದೀನಿ. ಸೊ ಇದುವೇ ಬೋಧುಮಲೆ. ದಯವಿಟ್ಟು ವೀಕ್ಷಣೆ ಮಾಡಿ, ಇದು ಬೋಧುಮಲೆ. ಹೀಗೇ ಬಂದರೆ ಸೊ ಇದು ಪಾದಧಾರೆ, ಅಂದರೆ ಗುಂಜುಮಲೆ ಮತ್ತು ಸಂಕಮ್ಮ ಮಲೆ. ಸೊ ಮುಂದೆ ಹೋದರೆ ಎದುರುಮಲೆ ಮತ್ತು ಕಾರೆಯ ಬಿಲ್ಲೆಯ ಮಲೆ ಮತ್ತು ನಡುಮಲೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಡುಮಲೆ, ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟ. ನೋಡಿ, ಇದು ಸ್ವಲ್ಪ ಅಷ್ಟ ಸ್ಪಷ್ಟವಾಗಿ ಕಾಣ್ತದೆ. ಇಲ್ಲಿ ಮಾರ್ಕ್ ಮಾಡ್ತಾ ಇದೆ ನೋಡಿ. ಸೊ ಈ ರೀತಿ ವೀಕ್ಷಣೆ ಸಿಗ್ತೈತೆ. ಸೊ ನನ್ನ ಕ್ಯಾಮ್ರಾಕ್ಕೆ ಸರಿಯಾಗಿ ಸ್ಪಷ್ಟವಾಗಿ ವ್ಯೂ ಸಿಗ್ತಾ ಇಲ್ಲ. ಸೊ ಬೆಳಗ್ಗೆ ಆದಷ್ಟು ವಿಡಿಯೋ ವೀಕ್ಷಣೆಯನ್ನು ಸೆರೆ ಹಿಡಿತೀನಿ, ದಯವಿಟ್ಟು ನಿರೀಕ್ಷಿಸಿ.